ಭಾರತದ ಟ್ರಕ್ಕಿಂಗ್ ಬಿಕ್ಕಟ್ಟು, ಚಾಲಕರ ಕೊರತೆ, ಹೆಚ್ಚಿನ ವೆಚ್ಚ ಮತ್ತು ಭ್ರಷ್ಟಾಚಾರ. ದೀರ್ಘಾವಧಿಯ ಟ್ರಕ್ ಡ್ರೈವರ್ಗಳ ಕೊರತೆಯಿಂದ ಲಾಜಿಸ್ಟಿಕ್ ಉದ್ಯಮವು ಒಡೆಯುತ್ತಿದೆ. ದೀರ್ಘ ಪ್ರಯಾಣದ ಟ್ರಕ್ ಡ್ರೈವರ್ಗಳ ಕೊರತೆಯಿಂದ ಲಾಜಿಸ್ಟಿಕ್ ಉದ್ಯಮಕ್ಕೆ ಹೊಡೆತ. ಭಾರತದ ಟ್ರಕ್ಕಿಂಗ್ ಉದ್ಯಮ ಇನ್ನೊಂದು ಸಲ ದೊಡ್ಡ ಸಮಸ್ಯೆ ಎದುರಿಸುತ್ತಿದೆ. ಹೊಸ ಟ್ರಕ್ ಡ್ರೈವರ್ಗಳು ಅಂತ ಸಮಸ್ಯೆ, ಕಷ್ಟ ಕೆಲಸದ ಪರಿಸ್ಥಿತಿ ಮತ್ತೆ ಕಡಿಮೆ ಆರ್ಥಿಕ ಸಂಬಳಗಳಿಂದ ಟ್ರಕ್ಕಿಂಗ್ ಉದ್ಯಮವನ್ನು ಬಿಟ್ಟು ಹೋಗುತ್ತಿದ್ದಾರೆ. ಇಂದು ನೂರು ಟ್ರಕ್ಗಳಿಗೆ ಕೇವಲ ಐವತ್ತೈದು ಚಾಲಕರಿದ್ದಾರೆ. ಕೆಲವು ವರ್ಷಗಳ ಹಿಂದೆ ಇದು ಎಪ್ಪತ್ತೈದು ಆಗಿತ್ತು. ಭಾರತದಲ್ಲಿ ಅರವತ್ತು ಲಕ್ಷ ಟ್ರಕ್ಗಳಿಗೆ ಕೇವಲ ಮೂವತ್ತೈದು ಲಕ್ಷ ಚಾಲಕರಿದ್ದಾರೆ. ಇದರ ಕಾರಣದಿಂದ ಇಪ್ಪತ್ತು ಲಕ್ಷ ಟ್ರಕ್ಗಳೇನು ಬಳಕೆಯಾಗಿಲ್ಲ ಅಲ್ಲ. ಇದರ ಪ್ರಭಾವ ಎಲ್ಲಿ ಕಾಣಿಸುತ್ತಿದೆ? ಮೊದಲು ಚಾಲಕರ ಕೊರತೆ. ಟ್ರಕ್ಕಿಂಗ್ಗಳಲ್ಲಿ ಚಾಲಕರ ಸಂಖ್ಯೆ ನಿರಂತರವಾಗಿ ಕಡಿಮೆಯಾಗುತ್ತಿದೆ. ಉದ್ಯಮದ ಮೇಲೆ ದೊಡ್ಡ ಪ್ರಭಾವ ಬೀಳುತ್ತಿದೆ. ವಿತರಣೆ ವಿಳಂಬವಾಗಿದೆ. ಇದು ಪೂರೈಕೆ ಸರಪಳಿಗೆ ತೊಂದರೆಯಾಗಿದೆ. ಹೆಚ್ಚಿನ ವೆಚ್ಚ, ಡೀಸೆಲ್ ಮೇಂಟೆನೆನ್ಸ್ ಖರ್ಚು ಜಾಸ್ತಿಯಾಗಿದೆ. ಲಾರಿ ಮಾಲೀಕರಿಗೆ ದೊಡ್ಡ ಚಿಂತೆಯಾಗಿದೆ. ಡ್ರೈವರ್ ಜೀವನ: ಚಾಲಕರು ಇಪ್ಪತ್ತು ಇಪ್ಪತ್ತೈದು ದಿನಗಳು ಮನೆಯಿಂದ ದೂರ ಇರ್ತಾರೆ. ಸರಿಯಾಗಿ ಮಲಗುವುದಿಲ್ಲ, ವಿಶ್ರಾಮ ಇಲ್ಲ. ಆದ್ದರಿಂದ ಆಶ್ಚರ್ಯವಾದ ಸಂಗತಿ ಏನೆಂದರೆ, ನಲವತ್ತು ನಲವತ್ತೆರಡನೇ ವಯಸ್ಸಿನಲ್ಲಿ ಐವತ್ತು ಪರ್ಸೆಂಟ್ ಟ್ರಕ್ ಡ್ರೈವರ್ಗಳಿಗೆ ಬೆನ್ನು ನೋವಿನ ಸಮಸ್ಯೆ ಇದೆ. ವಿಪರೀತ ಶಾಖ ಅವರ ಆರೋಗ್ಯಕ್ಕೆ ದೊಡ್ಡ ಪರಿಣಾಮ ಬೀಳುತ್ತಿದೆ. ಟ್ರಕ್ಕಿಂಗ್ ಉದ್ಯಮದ ಮೇಲೆ ಆರ್ಥಿಕ ಪ್ರಭಾವ. ಭಾರತದಲ್ಲಿ ಎಂಟು ಪರ್ಸೆಂಟ್ ಯುವ ನಿರುದ್ಯೋಗವಿದೆ. ಆದರೆ ಟ್ರಕ್ಕಿಂಗ್ ವೃತ್ತಿಯನ್ನು ಆಯ್ಕೆಯಾಗಿ ತಗೊಳ್ಳಲ್ಲ. ಯಾಕೆ? ಕಮ್ಮಿ ಸಂಬಳ, ಕೆಟ್ಟ ಕೆಲಸದ ಪರಿಸ್ಥಿತಿ. ನಮ್ಮ ಸಮಾಜ ಟ್ರಕ್ಕಿಂಗ್ ಕೆಲಸವನ್ನು ಸಮಾನವಾಗಿ ನೋಡಬೇಕು. ಇಲ್ಲಿದ್ರೆ ಕೃಷಿ, ಉತ್ಪಾದನಾ, ಚಿಲ್ಲರೆ ವ್ಯಾಪಾರಿ ಎಲ್ಲ ಬದುಕಿಗೆ ತೊಂದರೆಯಾಗಿ ಬರುತ್ತಿದೆ. ಸಂಭಾವಿಕ ಸಮಾಧಾನ ನಾನು ಏನು ಮಾಡಬಹುದು? ಟ್ರಕ್ ಡ್ರೈವರ್ಗಳಿಗೆ ಉತ್ತಮ ಸಂಬಳ, ಉತ್ತಮ ವರ್ಕಿಂಗ್ ಕಂಡೀಷನ್ ಕೊಡಿ. ಹೈವೇಸ್ ಮೇಲೆ ಸುರಕ್ಷಾ ಮತ್ತು ವಿಶ್ರಾಂತಿ ತಗೊಳ್ಳೋಕ್ಕೆ ಸ್ಥಳಗಳಿರಬೇಕು. ಸರ್ಕಾರ ಫಸ್ಟ್ ಅಕ್ಟೋಬರ್ ಇಪ್ಪತ್ತಿಪ್ಪತ್ತೈದರಿಂದ ಟ್ರಕ್ಗಳಿಗೆ ಎ ಸಿ ಕ್ಯಾಬಿನ್ ಕಂಪಲ್ಸರಿ ಮಾಡುತ್ತಿದೆ. ಟ್ರಕ್ಕಿಂಗ್ ಕೆಲಸಕ್ಕೆ ಮರ್ಯಾದೆ ಕೊಡಿ. ಜಾಗೃತ ಮತ್ತು ತರಬೇತಿ ಕಾರ್ಯಕ್ರಮವನ್ನು ನಡೆಸಿ. ದೊಡ್ಡ ಸಮಸ್ಯೆ ಭ್ರಷ್ಟಾಚಾರ ಮತ್ತು ಕಾನೂನು ಸಮಸ್ಯೆಗಳು. ಟ್ರಕ್ ಡ್ರೈವರ್ಗಳಿಗೆ ಪೊಲೀಸರು ಮತ್ತು ಅಧಿಕಾರಿಗಳು ಡಬ್ಬಿ ಮಾಡುತ್ತಿದ್ದಾರೆ. ಟೋಲ್ ಬೂತ್, ಚೆಕ್ಪೋಸ್ಟ್ನಲ್ಲಿ ಲಂಚ ಕೊಡಿ, ಬಿಟ್ಬಿಡ್ತೀವಿ.
ಸಾರಿಗೆ ದರ ಕಂಟ್ರೋಲ್ ಲಾಜಿಸ್ಟಿಕ್ ಕಂಪನಿಗಳ ಹತ್ತಿರ ಇದೆ. ಈ ಭ್ರಷ್ಟಾಚಾರವನ್ನು ಕೊನೆ ಮಾಡಲು ದೃಢ ಸ್ಟೆಪ್ಸ್ ತಗೋಬೇಕು. ಟ್ರಕ್ಕಿಂಗ್ ಉದ್ಯಮವನ್ನು ಉಳಿಸೋದು ಮುಖ್ಯ. ಇದು ಭಾರತದ ಎಕನಾಮಿಕ್ ಬ್ಯಾಕ್ಬೋನ್. ಟ್ರಕ್ ಓಡಾಟ ಇಲ್ಲ ಅಂದ್ರೆ ಪಡ್ಡಿ ತರಕ್ಕೆ ಪೆಟ್ರೋಲ್, ಅಗತ್ಯ ವಸ್ತುಗಳ ಸಾಗಣೆ ನಿಲ್ಲುತ್ತದೆ. ನೀವೇನು ಯೋಚಿಸ್ತೀರಾ? ಕಮೆಂಟ್ ಬಾಕ್ಸ್ನಲ್ಲಿ ಹೇಳಿ. ಧನ್ಯವಾದಗಳು.